The federal ಕರ್ನಾಟಕದ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅನಿಲ್ ಬಾಸೂರ್. ಮೊಳಕಾಲ್ಮೂರು ತಾಲೂಕಿನ ಉರ್ತಾಳು ಗ್ರಾಮದಲ್ಲಿ ಸಮಸ್ಯೆ ಒಂದು ಶುರುವಾಗಿದೆ. ಅಲ್ಲಿನ ವಾಲ್ಮೀಕಿ ಸಮುದಾಯದ ಜನರಿಗೆ ST ಜಾತಿ ಪ್ರಮಾಣ ಪತ್ರ ಸಿಗ್ತಾ ಇಲ್ಲ. ಈ ಜಾತಿ ಪ್ರಮಾಣ ಪತ್ರ ಯಾಕೆ ಸಿಗ್ತಾ ಇಲ್ಲ, ಇದ್ರ ಹಿಂದೆ ಆಗಿರುವಂತಹ ಬೆಳವಣಿಗೆಗಳೇನು, ಈ ಎಲ್ಲ ವಿಚಾರಗಳ ಕುರಿತಂತೆ ಚರ್ಚೆ ಮಾಡೋದಕ್ಕೆ ನನಗೆ ನಮ್ಮ ಜೊತೆಗೆ ಅಲ್ಲಿನ ಮಹಾರಾಜ ಎನ್ ಅವರು, ಅದೇ ರೀತಿಯಾಗಿ ಚಂದ್ರಪ್ರಕಾಶ್ ಅವರು ನಮ್ಮ ಜೊತೆಗೆ ಈಗ ಈ ಚರ್ಚೆಯಲ್ಲಿ ಭಾಗವಹಿಸ್ಲಿಕ್ಕಿದ್ದಾರೆ. ಇಬ್ಬರು ಕೂಡ ಏನ್ ಹೇಳ್ತಾರೆ, ಅಲ್ಲಿನ ಸಮಸ್ಯೆಗಳೇನು, ಈ ಎಲ್ಲ ವಿಚಾರಗಳ ಕುರಿತಂತೆ ನಾವು ಅವರ ಜೊತೆ ಚರ್ಚೆ ಮಾಡಿ ಅದಾದ ನಂತರ ಈ ಒಂದು ಸಮಸ್ಯೆಗೆ ಪರಿಹಾರ ಏನಾದ್ರೂ ಇದೆಯಾ ಎಂಬುದನ್ನು ತಿಳಿದುಕೊಳ್ಳೋಣ. ಮಹಾರಾಜ ಎನ್ ಅವರೇ, ನಿಮಗೆ ಸ್ವಾಗತ.
Thank you sir.
ಅದೇ ರೀತಿಯಾಗಿ ಚಂದ್ರಪ್ರಕಾಶ್ ಅವರೇ, ಈ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ.
ನಿಮ್ಗೂ welcome.
Chandraprakash ಅವರೇ, ಮೊದಲಿಗೆ ನಿಮಗೆ ನಾನು ಕೇಳೋದಾದ್ರೆ, ಈ ಒಂದು ಉರ್ತಾಳು ಗ್ರಾಮದ ಜನರಿಗೆ, ಗೃಹಿಣಿಯರಿಗೆ, ಕೆಲವೊಂದಿಷ್ಟು ಮಂದಿಗೆ ಈ ST ಸಮುದಾಯದ ನಾಯಕ ಜನಾಂಗದ ಒಂದು ಜಾತಿ ಪ್ರಮಾಣ ಪತ್ರ ಯಾಕೆ ಸಿಗ್ತಾ ಇಲ್ಲ, ಏನಾಗಿದೆ ಇಲ್ಲಿ, ಯಾವಾಗಿಂದ ಈ ಸಮಸ್ಯೆ ಶುರುವಾಗಿದೆ?
ಈಗ ಮೊಳಕಾಲ್ಮೂರು ತಾಲೂಕು ಅನ್ನುವಂತಹ ತಾಲೂಕಲ್ಲಿ ಗಡಿಗೆ ಸಂಬಂಧಪಟ್ಟಂತೆ ಆಂಧ್ರ ಪ್ರದೇಶ ಬರುತ್ತೆ. ಮೊಳಕಾಲ್ಮೂರು ಆಲ್ಮೋಸ್ಟ್ ಆಲ್ ಗಡಿಗೆ ಸಂಬಂಧಪಟ್ಟಂತಹ ತಾಲೂಕು ಆಗಿರೋದ್ರಿಂದ ಆ ಹಳ್ಳಿಯ ಜನಗಳು ಗಡಿ ಗ್ರಾಮದ ಜನ ಜೊತೆಗೇನೆ ದೂರ ದೂರ ಇರ್ತಕ್ಕಂತಹ ಗ್ರಾಮದ ಜನರುನು ಸಹ ಈ ಆಂಧ್ರ ಪ್ರದೇಶದಿಂದ ಮದುವೆ ಮಾಡ್ಕೊಂಡ್ ಬರ್ತಾರೆ. ಮಾಡ್ಕೊಂಡ್ ಬಂದಾಗ ಈ ನಾಯಕ ಜನಾಂಗಕ್ಕೆ ಸಂಬಂಧಪಟ್ಟಂತೆ ಆಂಧ್ರದಲ್ಲಿ ಅಥವಾ ಆಂಧ್ರ ಪ್ರದೇಶದಲ್ಲಿ ಬೋಯ ಅನ್ನುವಂತಹ ಸಮುದಾಯ ಇದೆ. ಇಲ್ಲಿ ನಾಯಕ ಅನ್ನುವಂತಹ ಸಮುದಾಯ ಇದೆ. ಈ ಬೋಯ ಮತ್ತು ನಾಯಕ ಎರಡು ಒಂದೇ ಅಂತೇಳಿ ಆಂಧ್ರ ಪ್ರದೇಶದಲ್ಲಿ ಹೇಳ್ತಾರೆ. ಕರ್ನಾಟಕದಲ್ಲಿ ಬೋಯ ಅನ್ನುವಂತಹ ಸಮುದಾಯನೇ ಇಲ್ಲ. ಇಲ್ಲಿ ಇರ್ತಕ್ಕಂಥದ್ದು ನಾಯಕ. ಅಲ್ಲಿರ್ತಕ್ಕಂತಹ ಬೋಯ ಸಮುದಾಯದ ಜನರನ್ನ ಮದುವೆ ಮಾಡ್ಕೊಂಡ್ ಬಂದಾಗ ಕರ್ನಾಟಕದಲ್ಲಿ ಅವರಿಗೆ ನಾವು ನಾಯಕ ಜನಾಂಗಕ್ಕೆ ಸೇರ್ಸ್ಕೊಳಕ್ಕೆ ಆಗಲ್ಲ ಅಂತ ಹೇಳ್ತಾರೆ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು. ಇಲ್ಲಿಗೂ ಈಗಿರ್ತಕ್ಕಂತಹ ಈ ಸಮಸ್ಯೆ ಹಿಂದಿಂದ, ಇವಾಗಿಂದಲ್ಲ, ಇದು ಹಿಂದೆ ಹಲವಾರು ವರ್ಷಗಳೇ, ದಶಕಗಳೇ ಕಳೆದೋಗಿದಾವೆ. ಅಲ್ಲಿಂದ ಇಲ್ಲಿವರೆಗೂ ಸಂಬಂಧವನ್ನ ಆಂಧ್ರ ಪ್ರದೇಶ ಕರ್ನಾಟಕದ ಜೊತೆ ಸಂಬಂಧ ಬೆಳೆಸ್ಕೊಂಡ್ ಬಂದಿದ್ದಾರೆ. 5-6 ವರ್ಷದ ಹಿಂದೆ ಹೋದ್ರುನು ಈ ಬೋಯಾ ಸಮುದಾಯದ ಆಂಧ್ರದಿಂದ ಮದುವೆ ಮಾಡ್ಕೊಂಡ್ ಬಂದಿರತಕ್ಕಂಥ ಹೆಣ್ಮಕ್ಳಿಗೆ ಕರ್ನಾಟಕದಲ್ಲಿ ಜಾತಿ ಪ್ರಮಾಣ ಪತ್ರವನ್ನ ನೀಡಿದ್ದಾರೆ. ಆದ್ರೆ ಈ 5-6 ವರ್ಷಗಳ ಈ ಪ್ರಸ್ತುತ 5-6 ವರ್ಷಗಳಿಂದ ಈ ಜಾತಿ ಪ್ರಮಾಣ ಪತ್ರವನ್ನ ನಿಲ್ಸಿದ್ದಾರೆ. ಅವರು ಏನ್ ಹೇಳ್ತಾರೆ, ಜಾತಿ ಪ್ರಮಾಣ ಪತ್ರ ಮಾಡ್ಕೊಡ್ಲಿಕ್ಕೆ ನೀವು ಎಲ್ಲಿ ಓದಿದ್ರಿ, ಅಲ್ಲಿ ಶಾಲಾ ವರದಿ ತಗೊಂಬರ್ರಿ ಅಂತ ಹೇಳ್ತಾರೆ. ಅವರು ಆಂಧ್ರ ಪ್ರದೇಶಕ್ಕೆ ಹೋಗಿ ಅಲ್ಲಿರ್ತಕ್ಕಂತಹ ಶಾಲಾ ವರದಿನ ಬರ್ಸ್ಕೊಂಡ್ ಬಂದಾಗ ಅದರಲ್ಲಿ ಬೋಯ ಅಂತಾನೆ ಬರ್ಕೊಡ್ತಾರೆ. ಯಾಕಂದ್ರೆ ಅಲ್ಲಿ ನಾಯಕ ಇಲ್ಲ, ಬೋಯನೇ ಇರೋದು.
ಬೋಯ ಸಮುದಾಯದ ಸರ್ಟಿಫಿಕೇಟೇ ಮಾಡ್ಕೊಡ್ತಾರೆ. ಅದ್ ಬರ್ಕೊಂಡ್ ಬಂದಾಗ ಇಲ್ಲಿ ಕರ್ನಾಟಕದಲ್ಲಿ ಕೊಟ್ಟಾಗ ಅಲ್ಲಿ ಬೋಯ ಅಂತ ಇದೆ, ಇಲ್ಲಿ ನಾಯಕ ಅಂತ ಇದೆ, ಇಲ್ಲಿ ಬೋಯ ಸಮುದಾಯನೇ ಇಲ್ಲ, ಹಂಗಾಗಿ ನಾವು ಸರ್ಟಿಫಿಕೇಟ್ ಕೊಡಲ್ಲ ಅಂತ ಹೇಳ್ತಾರೆ. ಆ ಸರ್ಟಿಫಿಕೇಟ್ ಕೊಡದೇ ಇದ್ದಾಗ ಇಲ್ಲಿರ್ತಕ್ಕಂತಹ ಹೆಣ್ಮಕ್ಳಿಗೆ ಅವ್ರ ಲೈಫ್ ಲಾಂಗ್ ಯಾವುದೇ ರೀತಿಯಾಗಿರ್ತಕ್ಕಂಥ ಸರ್ಕಾರಿ ಸವಲತ್ತುಗಳು ಸಿಗೋದಿಲ್ಲ. ಆಧಾರ್ ಕಾರ್ಡ್ ಮಾಡ್ಕೊಡ್ತಾರೆ, ಆದ್ರೆ
ಈಗ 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 ಏನಂತ ಹೇಳಿದ್ರೆ, ಈ ಒಂದು 5-6 ವರ್ಷಗಳ ಹಿಂದೆ ಮದುವೆಯಾಗಿ ಬಂದಂತ ಏನು ಜನರಿದ್ರು, ಅವರಿಗೆ ಈ ವಾಲ್ಮೀಕಿ ಸಮುದಾಯದ ಜಾತಿ ಪ್ರಮಾಣ ಪತ್ರ ಸಿಗ್ತಾ ಇತ್ತ ಅವಾಗ?
ಆಗ ಆನ್ಲೈನ್ ಇರ್ಲಿಲ್ಲ. ಎಲ್ಲ ಆಫ್ಲೈನ್ ನಲ್ಲೇ ನಡೀತಾ ಇತ್ತು. ಅಧಿಕಾರಿಗಳನ್ನು ನೋಡ್ದಂತವ್ರು, ಇಲ್ಲಿ ನೋಡಿದೀವಿ, VA ಆಗಿರ್ಬೋದು ಅಥವಾ RI ಆಗಿರ್ಬೋದು, ಇವರೆಲ್ಲ ಪ್ರತಿ ಹಳ್ಳಿ ಸುತ್ತಾ ಇದ್ರು, ನೋಡ್ತಾ ಇದ್ರು, ಈಗಲೂ ಸುತ್ತಾರೆ, ನೋಡ್ತಾರೆ, ಇಲ್ಲ ಅಂತಲ್ಲ. ಆಗ ಆ ರೀತಿ ಆನ್ಲೈನ್ ಆಫ್ಲೈನ್ ಇರೋದ್ರಿಂದ ಈಗ ಗೊತ್ತಿರೋರು, ಪರಿಚಯ ಇರೋರು, ಇವರು ನಾಯಕ ಜನಾಂಗ, ನಾಯಕ ಕುಟುಂಬ, ಇವರಿಗೆ ಮದುವೆ ಮಾಡ್ಕೊಂಡ್ ಬಂದ್ಮೇಲೆ ಮುಗೀತು, ಗಂಡನ ಆಧಾರದ ಮೇಲೆ, ಗಂಡನ ಸರ್ಟಿಫಿಕೇಟ್ ಮೇಲೆ ನಾವು ನಾಯಕ ಅಂತಂದೇಳಿ ಬರ್ಕೊಟ್ಟು ಸರ್ಟಿಫಿಕೇಟ್ ತಗೋಬಿಟ್ಟಿದ್ದಾರೆ. ಅವ್ರಿಗೆ ಎಲ್ಲಾ ಸರ್ಕಾರಿ ಸವಲತ್ತುಗಳು ತಗೊಂಡಿದ್ದಾರೆ. ಆದ್ರೆ ಇತ್ತೀಚೆಗೆ ಆಫ್ಲೈನ್ ಆಗಿರೋದ್ರಿಂದ ಅವ್ರ ಆಧಾರ್ ಕಾರ್ಡ್ ಎಂಟ್ರಿ ಮಾಡ್ಲಿ ಅಥವಾ ಬೇರೆ ಏನ್ ಎಂಟ್ರಿ ಮಾಡ್ಲಿ, ಅದಕ್ಕೆ ಅವ್ರ ಮೂಲ ಪ್ಲೇಸ್ ತೋರ್ಸುತ್ತೆ. ಅವಾಗ ಅಲ್ಲಿ ಬೋಯ್ ಅಂತ ಇದೆ, ಇಲ್ಲಿ ಬೋಯ್ ಅಂತ ಇಲ್ಲ, ಈ ರೀತಿ ಹೇಳ್ತಾ ಇದಾರೆ. ನಾವು ಅಕಸ್ಮಾತ್ ಅವ್ರು ಓದಿಲ್ಲ ಅಂದ್ರೆ, ಆ ಹೆಣ್ಮಗಳು ಇಲ್ಲಿ ಕರ್ನಾಟಕಕ್ಕೆ ಮದುವೆ ಮಾಡ್ಕೊಂಡ್ ಬಂದಿರತಕ್ಕಂತ ಹೆಣ್ಮಗಳು ಓದಿಲ್ಲ ಅಂದ್ರೆ ಅವ್ರು ಶಾಲಾ ವರದಿ ಸಿಗಲ್ಲ. ಶಾಲಾ ವರದಿ ಸಿಗಲ್ಲ ಅಂದ್ರೆ ಅವ್ರ ರಿಲೇಷನ್ಸ್, ಅಕ್ಕ, ತಮ್ಮ, ತಂಗಿ, ಅಣ್ಣ ಯಾರಾದ್ರೂ ಶಾಲೆಯಲ್ಲಿ ಓದಿಲ್ಲ, ಅವ್ರದ್ದು ಶಾಲಾ ವರದಿ ಬರ್ಸ್ಕೊಂಬರ್ರಿ, ಅವ್ರ ಕುಟುಂಬ ಅವ್ರ ರಿಲೇಷನ್ಸ್ ಶಾಲಾ ವರದಿ ಬರ್ಸ್ಕೊಂಬರ್ರಿ ಅಂತ ಕಳಿಸ್ತಾರೆ. ಇವೆಲ್ಲ ಯಾಕೆ
ಅದ್ರಲ್ಲೇನು ಕೂಡ ಬೋಯ ಅಂತಾನೆ ಇರ್ತದೆ
ಅಂತ ಬರ್ಕೊಡ್ತಾರೆ. ಇಲ್ಲಿ ನೋಡ್ರಿ, ಈ ಗಡಿ ಪ್ರದೇಶದಲ್ಲಿರ್ತಕ್ಕಂಥ ಕೆಲವು ಹಳ್ಳಿಗಳು ಜನ ಏನ್ ಮಾಡಿದಾರಪ್ಪ ಅಂದ್ರೆ, ಆಂಧ್ರ ಪ್ರದೇಶದ MLA, ರಾಯದುರ್ಗದ MLA Ramachandra Reddy ಅಂತಿದ್ದಾರೆ, ಅವ್ರ ಹತ್ರನು ಹೋಗಿ ನಮ್ ಕರ್ನಾಟಕದಲ್ಲಿ ಈ ರೀತಿ ಬೋಯ ಅಂತ ನೀವು ಬರ್ಕೊಟ್ರೆ ಕರ್ನಾಟಕದಲ್ಲಿ ಮಾಡ್ಕೊಡಲ್ಲ, ದಯವಿಟ್ಟು ನಾಯಕ ಅಂತ ಮಾಡ್ಕೊಡ್ರಿ ಅಂತ ಅವ್ರನ್ನ ರಿಕ್ವೆಸ್ಟ್ ಮಾಡಿದ್ದಾರೆ. ರಿಕ್ವೆಸ್ಟ್ ಮಾಡಿದ್ರೆ ಅವ್ರು ಏನ್ ಹೇಳಿದಾರೆ, ನಾವು ಆಂಧ್ರ ಪ್ರದೇಶದಲ್ಲಿ ಇರೋದ್ರಿಂದ ನಮ್ಮಲ್ಲಿ ನಾಯಕ ಸಮುದಾಯ ಬೋಯ ಸಮುದಾಯ ಅಂತಾನೆ ಇದೆ, ಈ ಬೋಯ ಸಮುದಾಯ ಅಂತಾನೆ ನಾವು ಬರ್ಕೊಡ್ತೀವಿ. ಯಾಕಂದ್ರೆ ನೀವು ಕರ್ನಾಟಕದಿಂದ ನಮ್ಮ ಆಂಧ್ರ ಪ್ರದೇಶಕ್ಕೆ ಕೊಟ್ಟಂತಹ ಹೆಣ್ಮಕ್ಳನ್ನ ಮದುವೆ ಮಾಡ್ಕೊಂಡ್ ಬಂದಿರೋ ದಿನದಿಂದಲೇ ನಾವು ಬೋಯ ಸಮುದಾಯ ಅಂತೇಳಿ ಕನ್ಸಿಡರ್ ಮಾಡಿ ಅವ್ರಿಗೆ ಸರ್ಟಿಫಿಕೇಟ್ ಕೊಟ್ಟು ನಮ್ಮ ಸರ್ಕಾರಕ್ಕೆ ಸಂಬಂಧಪಟ್ಟಂತ ಎಲ್ಲಾ ಸವಲತ್ತುಗಳನ್ನ ನಾವು ಕೊಟ್ಬಿಡ್ತೀವಿ, ಅವತ್ತಿನ ದಿನನೇ ಕೊಟ್ಬಿಡ್ತೀವಿ ಆಂಧ್ರ ಪ್ರದೇಶದಲ್ಲಿ. ಆದ್ರೆ ಇಲ್ಲಿಂದ ನೀವು ಮಾಡ್ಕೊಂಡು ಹೋಗಿರೋರು ನೀವ್ ಯಾಕೆ ಅವ್ರಿಗೆ ಆ ಸವಲತ್ತು ಕೊಡ್ತಾ ಇಲ್ಲ? ಆ ಕುಟುಂಬದ ಆ ಜಾತಿ ಸಮುದಾಯವನ್ನ ಪರಿಗಣಿಸಿ, ಅವ್ರ ರೆಕಾರ್ಡ್ಸ್ ಗಳನ್ನ ಪರಿಗಣಿಸಿ, ಗಂಡನ ರೆಕಾರ್ಡ್ಸ್ ಎಲ್ಲ ಪರಿಗಣಿಸಿ ನೀವ್ ಯಾಕೆ ಮಾಡ್ಕೊಡ್ತಿಲ್ಲ ಅಂತ ಅವರೇ ಪ್ರಶ್ನೆ ಮಾಡಿ ಕಳಿಸಿದಾರೆ. ಯಾಕಂದ್ರೆ ಅವ್ರು ತಪ್ಪಿಲ್ಲ, ಅವ್ರು ಹೇಳಿರೋದು. ಅವರು ನಮ್ಗೆ ಇಲ್ಲಿಂದ ಹೋಗಿರೋಂತ ಹೆಣ್ಮಕ್ಳಿಗೆ ಸವಲತ್ತು ಕೊಡ್ತಿದ್ದಾರೆ, ಆದ್ರೆ ನಾವು ಕೊಡ್ತಾ ಇಲ್ಲ.
ಓಕೆ, ಇದು ಉರ್ತಾಳು ಗ್ರಾಮದಲ್ಲಿ ಬಹಳಷ್ಟು ಹೆಚ್ಚಾಗಿ ಕಂಡು ಬರ್ತಿರುವಂತದ್ದು ಉರ್ತಾಳು ಗ್ರಾಮದಲ್ಲಿ ಅಲ್ವಾ ಈ ಸಮಸ್ಯೆ?
ಉರ್ತಾಳು ಮಾಚೇನಹಳ್ಳಿ ಅಂತ ಬರುತ್ತೆ ಅಲ್ಲಿ, ಮತ್ತೆ ರಾಮಸಾಗರ ಅಂತ ಇದೆ, ರಾಮಸಾಗರ ಅನ್ನೋಂತ ಒಂದು ಗ್ರಾಮ ಇದೆ, ಅದನ್ನು ನಾನು ಹೋಗಿ ಸರ್ವೆ ಮಾಡಿದ್ದೀನಿ. ಅಲ್ಲೇನು
ಅದೇ ಈಗ ಮಹಾರಾಜ ಅವ್ರು ಏನ್ ಹೇಳ್ತಾರೆ, ಅವರು ಏನೇನ್ ಸಮಸ್ಯೆಗಳನ್ನ ನೋಡ್ತಾ ಇದಾರೆ ಅಲ್ಲಿ ಅನ್ನೋದ್ರ ಅವ್ರನ್ನ ಕೇಳೋಣ. ಮಹಾರಾಜ ಸರ್ ಅವ್ರೆ,
ಸರ್,
ಇದು ಸ್ಥಳೀಯವಾಗಿ ನಿಮ್ಮ ಊರಲ್ಲಿ ಒಂದು ಹೆಚ್ಚಿಗೆ ಬರುವಂತಹ ಸಮಸ್ಯೆ ಇದು.
ಎಷ್ಟು ಜನರಿಗೆ ಈ ರೀತಿ ತೊಂದರೆ ಆಗಿದೆ ಮತ್ತು ನಿಮ್ಮೂರ ಈ ಹಿಂದೆ ಬಂದಂತವ್ರು ಎಲ್ರಿಗೂ ಕೂಡ ಈ ವಾಲ್ಮೀಕಿ ಸಮುದಾಯದ ಜಾತಿ ಪ್ರಮಾಣ ಪತ್ರ ಸಿಕ್ಕಿದೆಯಾ?
ಹಾ, ಸಿಕ್ಕಿದೆ ಸರ್. ಹಿಂದೆ ಬಂದೆ ಅದು ಈಗ ಹೇಳಿದ್ರಲ್ಲ ಚಂದ್ರಪ್ರಕಾಶ್ ಸರ್ ಅವರು, ಏನಂತಂದ್ರೆ ಆಫ್ಲೈನ್ ಆಗಿರೋದ್ರಿಂದ ಎಲ್ಲರೂ ಸಿಕ್ಕಿದೆ ಸರ್. ಅವಾಗ ಸುಮ್ನೆ ಏನಂತಂದ್ರೆ ಈಗ ಎಲ್ಲ ಆಫ್ಲೈನ್, ಏ ಇವ್ರು ನಮ್ಮೂರವರಪ್ಪ, ಇವ್ರು ನಾಯಕರು, ಇವ್ರು ಪರಿಶಿಷ್ಟ ಪಂಗಡಕ್ಕೆ ಸೇರ್ತಾರೆ, ಮಾಡ್ಕೊಡ್ರಿ ಆಯ್ತು ಅಂತೇಳಿ ಬರ್ತಿದ್ರು, ನೋಡ್ತಾ ಇದ್ರು, ಆಗ್ಬಿಡ್ತಾ ಇತ್ತು. ಬಟ್ ಈಗ ಆನ್ಲೈನ್ ಆಗಿರೋದ್ರಿಂದ ಅದು ಹೇಳಿದ್ರಿ, ಈಗ ಶಾಲಾ ವರದಿ ಮೇನ್ ಇಟ್ಕೊಂಡ್ಬಿಟ್ಟಿದ್ದಾರೆ ಅವರು. ಶಾಲಾ ವರದಿ ಬರ್ಸ್ಕೊಂಡ್ ಬರ್ಬೇಕು, ಶಾಲಾ ವರದಿ ಮೇನ್ ಇಟ್ಕೊಂಡಿದ್ದಾರೆ. ಮತ್ತೆ ಇನ್ನೊಂದು ಸಮಸ್ಯೆ ಏನು ಅಂತಂದ್ರೆ ಸರ್, ಇಲ್ಲಿಗ ಕರ್ನಾಟಕದಲ್ಲಿ ಅವ್ರದ್ದು ಆಧಾರ್ ಕಾರ್ಡ್ ಆಗಿದೆ ಸರ್, ಗಂಡನ ಹೆಸರಲ್ಲಿ ಅವ್ರ ಹೆಸರಲ್ಲಿ. ಆಧಾರ್ ಕಾರ್ಡನು ಇದೆ, ವೋಟ್ ಕಾರ್ಡುನು ಇದೆ, ಮತದಾನನೂ ಮಾಡ್ತಾ ಇದ್ದಾರೆ. ಬಟ್ ಕ್ಯಾಸ್ಟ್ ಇನ್ಕಮ್ ಮಾಡ್ಕೊಡ್ತಾ ಇಲ್ಲ ಅಂತಂದ್ರೆ ಏನಂತೇಳಿ ಗೊತ್ತಾಗ್ತಾ ಇಲ್ಲ ಅದು. ಸೊ ಈಗ ಮಕ್ಕಳು ಓದ್ತಾ ಇದಾವೆ, ಮಕ್ಕಳು ಓದಿದ್ರು ಕೂಡ ಮಕ್ಕಳ ಶಾಲಾ ಅವಧಿ ತಗೊಂಡೋದ್ರು ಕೂಡ ಅವರು ಕನ್ಸಿಡರ್ ಮಾಡ್ತಾ ಇಲ್ಲ.
ಓಕೆ, ಮಕ್ಕಳದು ಜಾತಿ ಕಾಲಂನಲ್ಲಿ ಏನಿದೆ ಇಲ್ಲಿ ಅವ್ರಿಗೆ ಆಗಿರುವಂತ ಮಕ್ಕಳಿಗೆ?
ಸರ್, ನಾವಿಲ್ಲಿ ಮಕ್ಕಳು ಸೇರ್ಸಿದ್ವಿ ಅಂದ್ರೆ ಶಾಲಾ ದಾಖಲಾತಿಯಲ್ಲಿ ಪರಿಶಿಷ್ಟ ಪಂಗಡ ನಾಯಕ ಅಂತಾನೆ ಇರುತ್ತೆ ಸರ್. ಬಟ್ ಅದನ್ನೇ ತಗೊಂಡೋಗಿ ಮಾಡ್ಸಕ್ ಹೋದ್ರು ಕೂಡ ಬರ್ತಿಲ್ಲ. ಅದಿಲ್ಲ, ನಿಮ್ಮದೇ ಪರ್ಟಿಕ್ಯುಲರ್ ಆಗಿ ನಿಮ್ಮ ಹೆಣ್ಣು ಮಕ್ಕಳದೇ ಬೇಕು ನಮಗೆ ಶಾಲಾ ವರದಿ. ಸೊ ಶಾಲಾ ವರದಿ ಸರ್.
ಈಗ ಓಕೆ, ಈಗ ನಿಮ್ಮೂರಿಂದ ಆಂಧ್ರ ಪ್ರದೇಶಕ್ಕೆ ನೀವು ನಿಮ್ಮ ಹೆಣ್ಮಕ್ಳನ್ನು ಕೊಡ್ತಾ ಇದ್ದೀರಿ. ಅಲ್ಲಿ ವಾಲ್ಮೀಕಿ ಅಥವಾ ಈ ನಾಯಕ ಸಮುದಾಯ ಅಂತ ಇದೆಯಾ ಪರ್ಟಿಕ್ಯುಲರ್ ಆಗಿ, ಅಥವಾ ಇವ್ರನ್ನ ಯಾವ ರೀತಿಯಾಗಿ ಅಲ್ಲಿಗೆ ವಾಲ್ಮೀಕಿಯಿಂದ ಬೋಯ ಅಂತೇಳಿ ಯಾವ ರೀತಿಯಾಗಿ ಚೇಂಜ್ ಮಾಡ್ತಾರೆ, ಯಾವ ರೀತಿ ಬದಲಾವಣೆ ಮಾಡ್ತಾರೆ ಅಲ್ಲಿ?
ಸರ್, ಈ ನಾವು ಅಲ್ಲಿಂದ ಮದುವೆ ಮಾಡ್ಕೊಂಡ್ ಬಂದ್ಮೇಲೆ ಅವ್ರದ್ದು ಎಲ್ಲಾ ದಾಖಲಾತಿಯಲ್ಲಿಯೂ ಕೂಡ ಬೋಯ ಅಂತಾನೆ ಸೇರಿಸ್ತಾರೆ ಸರ್ ಅಲ್ಲಿ. ಬೋಯ್ ಅಂತಾನೆ. ಈಗ ಉದಾಹರಣೆ ನನ್ನ ಹೆಸರು ಮಹಾರಾಜ ಎನ್ ನಾಯಕ ಅಂತ ಕರೀದು ಸರ್. ಅಲ್ಲಿ ಏನ್ ಮಾಡ್ತಾರಂದ್ರೆ ಬೋಯ ಮಹಾರಾಜ ಅಂತಾನೆ ಕರೀತಾರೆ ಸರ್. ಅಲ್ಲಿ ತೆಲುಗಲ್ಲಿ ಬಾಯ್ ಆಳು ಅಂತಾನೆ ಬರುತ್ತೆ, ಬಾಯ್ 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 ಆಳು ಅಂತ. ಆ ಬಿ ಅನ್ನೋದು ಸೇರಿಸ್ಬಿಡ್ತಾರೆ, ಬೋಯ್ ಆಳು ಅಂತ ಬರುತ್ತೆ. ಪರ್ಟಿಕ್ಯುಲರ್ ಆಗಿ ಅಲ್ಲಿ BC ಅಂತ ಸೇರಿಸ್ತಾರೆ, ಬ್ಯಾಕ್ ಕ್ಲಾಸ್ ಅಲ್ಲ ಬ್ಯಾಕ್ವರ್ಡ್ ಕ್ಲಾಸ್ ಅಂತ ಹೇಳಿ. ಸೊ ಹಂಗಿರೋದ್ರಿಂದ ಇಲ್ಲಿ ಬಂದ್ಬಿಟ್ಟು ನಮಗೆ ಪರಿಶಿಷ್ಟ ಪಂಗಡ ಅಥವಾ ST ಅಥವಾ ನಾಯಕ ಅಲ್ಲಿ ಮತ್ತೆ ವಾಲ್ಮೀಕಿ ಅಂತಾನೆ ಕರೀತಾರೆ ಸರ್ ಅವ್ರನ್ನ. ಜನಾಂಗನ ವಾಲ್ಮೀಕಿ ಜನಾಂಗ ಅಂತಾನೆ ಪ್ರಸಿದ್ಧಿ ಆಗಿರೋದು. ಬಟ್ ದಾಖಲಾತಿಯಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಮೂಲ ದಾಖಲೆಗಳು ಇಲ್ಲ. ಪರಿಶಿಷ್ಟ ಪಂಗಡ ವಾಲ್ಮೀಕಿ ಅಂತ ಅಲ್ಲಿ ಬೋಯ್ ಅಂತಾನೆ ಕನ್ಸಿಡರ್ ಮಾಡೋದ್ರಿಂದ ಆ ಶಾಲಾ ವರದಿಯಲ್ಲಿ ಏನು ದಾಖಲಾತಿ ಮಾಡ್ಕೊಂಡಿರ್ತಾರೋ ಅವರು ಟೀಚರ್ಸ್ ಅದನ್ನೇ ಬರ್ಕೊಡ್ತಾರೆ. ಅಲ್ಲಿ ನಮ್ ಪರಿಶಿಷ್ಟ ಪಂಗಡ ಬರ್ಕೊಡು, ST ಬರ್ಕೊಡು ಅಂದ್ರೆ ಇಲ್ಲ ಸರ್ ಅಲ್ಲಿ. ಸೊ ಅದನ್ನ ಶಾಲಾ ವರದಿ ನಾವು ಬರ್ಕೊಂಡ್ ಬಂದು ಕ್ಯಾಸ್ಟ್ ಇನ್ಕಮ್ ನಾಡ ಕಚೇರಿಗೆ ಹೋದ್ರೆ ಇಲ್ಲ, ಬರಲ್ಲ. ಈಗ ID card ಇರುತ್ತೆ, ವೋಟ್ ಕಾರ್ಡ್ ಇರುತ್ತೆ, ಮತ್ತೆ ಪಾನ್ ಕಾರ್ಡ್ ಇರುತ್ತೆ, ಮತ್ತೆ ಆಧಾರ್ ಕಾರ್ಡ್ ಇರುತ್ತೆ. ಇಷ್ಟೆಲ್ಲ ಸೌಲಭ್ಯಗಳು ನಮಗೆ ಸಿಕ್ಕಾಗ ಬೇಕಾಗಿರ್ತಕ್ಕಂಥದ್ದು ಆದಾಯ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ ಸಿಗ್ತಾ ಇಲ್ಲ. ಅದ್ ಯಾಕಂತ ಕೇಳಿದ್ರೆ ಅದು ಅವ್ರ ಕಡೆಯಿಂದ ಸರಿಯಾದ ಮಾಹಿತಿ ನಮ್ಗೆ ಲಭ್ಯ ಇಲ್ಲ ಸರ್. ಈಗ ಅದೇ ಸುಮಾರು ಹಳ್ಳಿಗಳಿಗೆ ಹೋಗಿ ಚಂದ್ರಪ್ರಕಾಶ್ ಅವರು ಸರ್ವೆ ಮಾಡ್ಕೊಂಡು ಬಂದಿದ್ದಾರೆ. ಸುಮಾರು ಈ ತರನೇ ಪೆಂಡಿಂಗ್ ಇದಾವೆ ಸರ್. ಯಾಕಂದ್ರೆ ನಮಗೆ ಆಲ್ಮೋಸ್ಟ್ ಆಲ್ ಮೊಳಕಾಲ್ಮೂರು ತಾಲೂಕು ಆಗಿರೋದ್ರಿಂದ ಗಡಿ ಪ್ರದೇಶ ಬಹಳ ನಿಯರ್ ಆಗಿದೆ ಸರ್ ಆಂಧ್ರ ಪ್ರದೇಶ.
ಆಂಧ್ರ ಪ್ರದೇಶ ಗಡಿ ಪ್ರದೇಶ ಆಗಿರೋದು ಬಹಳ ನಿಯರೆಸ್ಟ್ ಆಗಿದೆ, ಬಹಳಷ್ಟು ಸಂಬಂಧಗಳು ನಮ್ಮಲ್ಲಿ ಬೆಳೀತಾ ಹೋಗ್ತವೆ ಸರ್. ಈ ಕೊಡೋದಾಗಿರ್ಬೋದು, ತಗೊಳ್ಳೋದಾಗಿರ್ಬೋದು. ಸೊ ಈ ನಮ್ಮಲ್ಲಿರ್ತಕ್ಕಂಥ ಹೆಣ್ಮಕ್ಳು ಆ ಕಡೆ ಹೋದಂತ ಅಂತ ಹೆಣ್ಮಕ್ಳಿಗೆ ಅವರು ಬೇಕಾಗಿರ್ತಕ್ಕಂಥ ಮೂಲ ಸೌಲಭ್ಯಗಳನ್ನ ಕಲ್ಪಿಸಿ ಕೊಡ್ತಾರೆ, ಬಟ್ ನಮ್ಮಲ್ಲಿ ಕಲ್ಪಿಸ್ಕೊಡ್ತಾ ಇಲ್ಲ.
ಓಕೆ, ಚಂದ್ರಪ್ರಕಾಶ್ ಅವರೇ, ಚಂದ್ರಪ್ರಕಾಶ್ ಅವರೇ, ಈ ರೀತಿ ಆಗಿದೆ ಅಂತ ಹೇಳಿದ್ರೆ ಈಗ ಈ ಬೇರೆ ಬೇರೆ ಸರ್ಕಾರದಿಂದ ಗ್ಯಾರಂಟಿ ಯೋಜನೆಗಳೇನ್ ಬಂದಿದಾವಲ್ಲ, ಅವುಗಳು ಯಾವ್ದು ಕೂಡ ಇವರಿಗೆ ಲಭ್ಯ ಆಗ್ತಾ ಇಲ್ಲ ಹಾಗಾದ್ರೆ?
ಅನಿಲ್ ಸರ್, ಹಾ ಸರ್, ಸರ್, ಅದ್ರಲ್ಲಿ ಏನಾಗಿದೆ ಅಂದ್ರೆ ಈಗ ಆಧಾರ್ ಕಾರ್ಡ್ ಇಡೀ ದೇಶಕ್ಕೆ ಒಂದೇ ಆಧಾರ್ ಕಾರ್ಡ್. ಅದರಲ್ಲಿ ಅವರಿಗೆ ಹೆಣ್ಮಕ್ಳಿಗೆ ತೆಲುಗಲ್ಲಿ ಆಂಧ್ರದಲ್ಲಿ ಅವರು ಹುಟ್ಟಿ ಬೆಳೆದಿರೋದ್ರಿಂದ ಅಲ್ಲಿ ಆಧಾರ್ ಕಾರ್ಡ್ ಮಾಡಿಸ್ಬಿಟ್ಟಿರ್ತಾರೆ. ಇಲ್ಲಿ ಮದುವೆಯಾಗಿ ಬಂದ ನಂತರ ಆ ಹೆಣ್ಣು ಮಕ್ಕಳಿಗೆ ಆ ಹೆಸರು ತೆಲುಗಲ್ಲೇ ಬಂದಿರುತ್ತೆ. ಇಲ್ಲಿ ಕರ್ನಾಟಕದಲ್ಲಿ ಬಂದಾಗ ಆಧಾರ್ ಕಾರ್ಡ್ ಚೇಂಜ್ ಮಾಡಿಸ್ತಾರೆ, ಅಡ್ರೆಸ್ ಎಲ್ಲ ಚೇಂಜ್ ಆಗುತ್ತೆ, ಕರ್ನಾಟಕ ಅಂತ ಬರುತ್ತೆ, ಉರ್ತಾಳ್ ಅಂತ ಬರುತ್ತೆ, ಮೊಳಕಾಲ್ಮೂರ್ ಅಂತ ಬರುತ್ತೆ, ಎಲ್ಲ ಬರುತ್ತೆ. ಆದ್ರೆ ಆ ಹೆಸರು ಮಾತ್ರ ತೆಲುಗಲ್ಲೇ ಬರುತ್ತೆ, ಕನ್ನಡದಲ್ಲೂ ಬರಲ್ಲ, ಇಂಗ್ಲಿಷ್ ಅಲ್ಲೂ ಬರಲ್ಲ. ತೆಲುಗಲ್ಲಿ ಇರೋದ್ರಿಂದ ಆ ಅಧಿಕಾರಿಗಳು ಏನ್ ಮಾಡ್ತಾರೆ ಅಂದ್ರೆ ಫಸ್ಟ್ ಕನ್ನಡ ಇದು ತೆಗಿಸ್ಕೊಂಬರಗಮ್ಮ ಅಂತ ಕಳಿಸ್ತಾರೆ. ಅಲ್ಲಿ ತೆಗಿಸ್ಕೊಂಬಂದ್ರು ಇಲ್ಲಿ ತೆಲುಗು ಆಗ್ತಾ ಇಲ್ಲ, ಕನ್ನಡ ಆಗ್ತಾ ಇಲ್ಲ, ತೆಲುಗೆ ಆಗ್ತಾ ಇಲ್ಲ. ಹಂಗಾಗಿ ಅವ್ರಿಗೆ ಕ್ಯಾಸ್ಟ್ ಕೊಡ್ತಾ ಇಲ್ಲ. ಕ್ಯಾಸ್ಟ್ ಕೊಡಲಿಂದ ಯಾವುದೇ ಗ್ಯಾರಂಟಿ ಯೋಜನೆಗಳು ಇಷ್ಟವರೆಗೂ ಸಿಕ್ಕಿಲ್ಲ. ಆದ್ರೆ ಈ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಗಳಿದಾವಲ್ಲ, ಪ್ರತಿ ಹಳ್ಳಿಗೆ ಹೋಗ್ಬೇಕು, ಹೋಗಿ ಯಾರ್ಯಾರಿಗೆ ಏನೇನ್ ತೊಂದರೆ ಆಗಿದೆ ಅಂತೇಳಿ ಕೇಳ್ಬೇಕು. ಅವರು ಸರ್ಕಾರಕ್ಕೆ ಪತ್ರವನ್ನ ಬರೀಬೇಕು. ಪತ್ರ ಬರೆದು ಒಂದು ಕ್ರಾಂತಿ ಮಾಡಿದಾಗ ಮಾತ್ರ ಇದು ಬದಲಾವಣೆ ಆಗಕ್ ಸಾಧ್ಯ ಹೊರತು ಒಬ್ಬ MLA ಇಂದ ಅಥವಾ ಒಬ್ಬ ವ್ಯಕ್ತಿಯಿಂದ ಇದು ಮಾಡಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಇದು ಡಿಸ್ಟಿಕ್ ಲೆವೆಲ್ ಅಲ್ಲಿ, DC level ಅಲ್ಲಿ, ರಾಜ್ಯ ಮಟ್ಟದಲ್ಲಿ ಇದು ಆಗ್ಬೇಕಾಗಿದೆ.
ಓಕೆ, ಈಗ ಈ ವಿಚಾರ ನಿಮ್ಮ ಅಂದ್ರೆ ಈ ಹಿಂದೆ ನಿಮ್ಮ ತಾಲೂಕನ್ನ ಪ್ರತಿನಿಧಿಸಿದಂತಹ ವಾಲ್ಮೀಕಿ ಸಮುದಾಯದವರೇ ಆಗಿರುವಂತಹ Sriramulu ಅವರು ಅಲ್ಲಿ ಒಂದು ಚುನಾವಣೆಯಲ್ಲಿ ಗೆದ್ದು ಬಂದಿದ್ರು, ಅದಾದ ಬಳಿಕ ಮಂತ್ರಿನೂ ಕೂಡ ಆಗಿದ್ರು. ಅವ್ರ ಗಮನಕ್ಕೆ ಏನಾದ್ರು ತಂದಿದ್ರ? ಅವ್ರ ಗಮನಕ್ಕೆ ಇದೆಯಾ ಈ ವಿಚಾರ?
ಅವರು ಆ ಸಮುದಾಯಕ್ಕೆ ಸೇರಿರ್ತಕ್ಕಂಥದ್ದು ಅಂತೇಳಿ ಹಲವಾರು ರೀತಿಯಾಗಿರ್ತಕ್ಕಂಥ ವಿವರಗಳು, ವರದಿಗಳು ಬಂದಿದಾವೆ. ಯಾರು Sriramulu ಅವರು. ಆದ್ರೆ ಅವರು ಇಲ್ಲಿ ಬಂದಾಗ, ನಮ್ಮ ತಾಲೂಕಿಗೆ ಬಂದಾಗ, ಸಚಿವರಾಗಿದ್ದಾಗ ಅವರಿಗೆ ಅತಿ ಹೆಚ್ಚುವಾಗಿ ಅಂತ ಕೇಸ್ಗಳು ಯಾರು ಹತ್ರ ಹೋಗಿರ್ಲಿಲ್ಲ. ಹೋಗ್ತಿದ್ರು ಇವ್ರು ಏನ್ ಸಮಸ್ಯೆ ಇರೋಂತರ ಆಫೀಸ್ಗೆ ಹೋಗ್ತಿದ್ರು, ಅಧಿಕಾರಿಗಳ ಹತ್ರ ಹೋಗ್ತಿದ್ರು, ಕೇಳ್ತಿದ್ರು, ಬರಲ್ಲ ಅಂದ ತಕ್ಷಣನೇ ಸುಮ್ನೆ ಮನೆಗ್ ಬರ್ತಿದ್ರು, ಹೋಗ್ತಿದ್ರು. ಆದ್ರೆ ಇದನ್ನ ಯಾರು ಬೆಳಕಿಗೆ ತರಂತ ಪ್ರಯತ್ನನೇ ಮಾಡಿರ್ಲಿಲ್ಲ. ನಾನು ಒಂದು ಸಂದರ್ಭದಲ್ಲಿ ಹೋದಾಗ ನನ್ಗೆ ಮಾಹಿತಿ ಸಿಕ್ಕಾಗ ಇದು ಏನ್ ಬಹಳ ಸಮಸ್ಯೆ ಇದೆಯಲ್ಲ ಅಂತೇಳಿ ಅರ್ಥ ಮಾಡ್ಕೊಂಡು ಪ್ರತಿ ಹಳ್ಳಿ ಹಳ್ಳಿನೂ ಭೇಟಿ ಕೊಟ್ಟು ಏನ್ ಹಿಂಗಾಗಿದೆ, ಏನ್ ಇದು ನೋಡೋಣ ಅಂತೇಳಿ ಮಾಡಿದಾಗ ಇದು ಬಹಳ ಬಹಳ ತೊಂದರೆಯನ್ನ ಅನುಭವಿಸ್ತಕ್ಕಂಥ ಹೆಣ್ಮಕ್ಳು ಆ ಗಡಿ ಪ್ರದೇಶದಲ್ಲಿ ಇದ್ದಾರೆ. ಅವ್ರಿಗೆ ಏನಾದ್ರೂ ಒಂದು ಸಹಾಯ ಆಗ್ಬೇಕು, ಅವ್ರಿಗೆ ಅನುಕೂಲ ಆಗ್ಬೇಕು ಅನ್ನುವಂಥದ್ದು ನಮ್ಮ ಕಳಕಳಿ.
ಓಕೆ, ಸುಮಾರು ಎಷ್ಟು ಜನರಿಗೆ ಈ ಸಮಸ್ಯೆ ಇದೆ ಅಲ್ಲಿ?
ಆ ಗಡಿ ಭಾಗದಲ್ಲಿ ಈ ಉರ್ತಾಳು ಮಾತ್ರ ಅಲ್ಲ, ಉಳಿದಂತ ಎಲ್ಲ
ಸುಮಾರು ಗಡಿ ಸರ್, ಉಳಿದಂತ ಎಲ್ಲಾ ಗ್ರಾಮಗಳಲ್ಲಿ ಈ ಸಮಸ್ಯೆ ಇದೆ. ಯಾರ್ಯಾರು ಆಂಧ್ರ ಪ್ರದೇಶದಿಂದ ಮದುವೆ ಮಾಡ್ಕೊಂಡ್ ಬಂದಾರೋ, ಈ 5-6 ವರ್ಷದಿಂದ ಈ ಕಡೆ ಆ ಕಡೆ ಮದುವೆ ಮಾಡ್ಕೊಂಡ್ ಬಂದಾರೋ ಏನ್ ಪ್ರಾಬ್ಲಮ್ ಇಲ್ಲ, ಕೊಟ್ಬಿಟ್ಟಿದ್ದಾರೆ. ಈ ಕಡೆ ಯಾರ್ಯಾರು ಮಾಡ್ಕೊಂಡ್ ಬಂದಿದಾರೋ, ಯಾವ ಹಳ್ಳಿ, ಬರೀ ಆ ಗಡಿ ಪ್ರದೇಶನಷ್ಟೇ ಅಲ್ಲ, ಚಿತ್ರದುರ್ಗದಲ್ಲೇ ಮಾಡ್ಕೊಂಡ್ ಬಂದಿದ್ದಾರೆ, ಮೊಳಕಾಲ್ಮೂರಲ್ಲೂ ಮಾಡ್ಕೊಂಡ್ ಬಂದಾರೆ, ಚಳ್ಳಕೆರೆಯಲ್ಲೂ ಮಾಡ್ಕೊಂಡ್ ಬಂದಾರೆ ಆಂಧ್ರ ಪ್ರದೇಶದಿಂದ. ಅವರೆಲ್ಲರೂ ಇದೇ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ. ಸುಮಾರು ನಾವೆಲ್ಲ ಕೆದಕಿದ್ರಿ, ಇದೆಲ್ಲ ಕೆದಕಿದ್ರಿ, ಇಡೀ ಡಿಸ್ಟ್ರಿಕ್ಟ್ ತುಂಬಾ ಈ ಸಮಸ್ಯೆ ಇದೆ.
ಓಕೆ.
ಗಡಿ ಪ್ರದೇಶದಲ್ಲಿ ಹೆಚ್ಚು ಇದೆ ಇದು.
ಓಕೆ ಓಕೆ ಎಷ್ಟು ಎಷ್ಟು ಜನ ಸರಿಸಾಮಾನ್ಯವಾಗಿ ಎಷ್ಟು ಜನ ಇದ್ದಾರೆ, ಎಷ್ಟು ಜನರಿಗೆ ಅಲ್ಲಿ ಈ ಜಾತಿ ಪ್ರಮಾಣ ಪತ್ರ ಸಿಕ್ಕಿಲ್ಲ?
ಈಗ ಅಧಿಕಾರಿಗಳೇ ಹೇಳೋ ಹಾಗೆ ಸುಮಾರು 2,000 ರಿಂದ 2,500 ಕ್ಯಾಸ್ಟ್ ಅಂಡ್ ಇನ್ಕಮ್ ಪೆಂಡಿಂಗ್ ಇದಾವೆ ಇಂಥ ಕೇಸ್ಗಳಂತ ಅಧಿಕಾರಿಗಳೇ ಹೇಳ್ತಾರೆ.
ಅದು ನಿಮ್ ತಾಲೂಕಿನಲ್ಲಿ ಮಾತ್ರ?
ನಮ್ಮ ತಾಲೂಕಲ್ಲಿ ಮಾತ್ರ 2,000 ರಿಂದ 2,500 ನಮ್ಮ ತಾಲೂಕಲ್ಲಿ ಮಾತ್ರ ಪೆಂಡಿಂಗ್ ಇದಾವೆ, ಅಷ್ಟೊಂದು ಇದಾವೆ. ಅಷ್ಟೊಂದು ಜನಕ್ಕೂ ಯಾವುದೇ ಸರ್ಕಾರಿ ಸೌಲಭ್ಯ ಸಿಕ್ಕಿಲ್ಲ, ಅವ್ರ ಮನೆಗಳು ಸಿಕ್ಕಿಲ್ಲ, ಅನ್ನಭಾಗ್ಯ ಸಿಕ್ಕಿಲ್ಲ, ಗೃಹ ಜ್ಯೋತಿ ಸಿಕ್ಕಿಲ್ಲ, ಫ್ರೀ ಬಸ್ ಸಿಕ್ಕಿಲ್ಲ, ಇತರ ಇತರ ಯಾವ ಸೌಕರ್ಯನೂ ಅವ್ರಿಗೆ ಸಿಕ್ಕಿಲ್ಲ.
ಓಕೆ. ಈ ಫ್ರೀ ಬಸ್ ಸಿಗುತ್ತಲ್ಲ ಅವ್ರಿಗೆ, ಅಂದ್ರೆ ಆಧಾರ್ ಕಾರ್ಡ್ ತೋರಿಸಿದ್ರೆ ಫ್ರೀ ಬಸ್ ಅಲ್ಲಿ ಹೋಗ್ಬೋದು ಅವರು.
ಸಿಗುತ್ತೆ ಸಿಗುತ್ತೆ ಸಿಗುತ್ತೆ.
ಆಂಧ್ರ ಪ್ರದೇಶ ಇರುತ್ತಲ್ವಾ?
ಓಕೆ.
ಅಡ್ರೆಸ್ ಮತ್ತೆ ಅದು ಆಧಾರ್ ಕಾರ್ಡ್ ಅಲ್ಲಿ ಆಂಧ್ರ ಪ್ರದೇಶದ ಇರುತ್ತಲ್ವಾ, ಕರ್ನಾಟಕ ಮಾತ್ರ ನಾವು ಫ್ರೀ ಮಾಡಿರ್ತಕ್ಕಂಥದ್ದು.
ಹೌದೌದು, ಕರ್ನಾಟಕಕ್ಕೆ ಮಾತ್ರ ಇರುವಂತದ್ದು. ಈಗ ಆಂಧ್ರ ಪ್ರದೇಶದಲ್ಲಿ ಇರೋದ್ರಿಂದ ಅಂದ್ರೆ ಅದು ಅಡ್ರೆಸ್ ಚೇಂಜ್ ಆಗ್ತಾ ಇಲ್ವಾ? ಅವ್ರದ್ದು ಅಡ್ರೆಸ್ ಕೂಡ ಬದಲಾವಣೆ ಆಗ್ತಿಲ್ವಾ?
ಅಡ್ರೆಸ್ ಕೊಡ್ತಾರೆ, ಕರ್ನಾಟಕಕ್ಕೆ ಅಡ್ರೆಸ್ ಕೊಡ್ತಾರೆ, ಆದ್ರೆ ಹೆಸರು ಚೇಂಜ್ ಆಗಲ್ಲ.
ಓಕೆ ಓಕೆ ಇದನ್ನ ಯಾರ್ಯಾರಿಗೆ ನೀವು ಈ ಒಂದು ಮನವಿಯನ್ನು ಯಾರ್ಯಾರಿಗೆ ಕೊಟ್ಟಿದ್ದೀರಾ? ಜೊತೆಗೆ ಏನಂತ ಹೇಳಿದ್ರೆ ಏನು ಏನು ಸರ್ಕಾರದಿಂದ ಸ್ಪಂದನೆ ಏನ್ ಬಂದಿದೆ ನಿಮ್ಗೆ? ಅಂದ್ರೆ ಈಗಾಗಲೇ ನೀವು ಅಲ್ಲಿ ಏನು ರಿಜಿಸ್ಟರ್ ಇರ್ತಾರೆ, ಯಾರ್ಯಾರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆ ಮನವಿಯನ್ನ ಕೊಟ್ಟಿರುವಂತದ್ದು?
ಅದು ನಾವು ಒಬ್ಬ ವರದಿಗಾರರಾಗಿ ಇಡೀ district level, state level news ಮಾಡಿದೀವಿ. ನ್ಯೂಸ್ ಮಾಡಿ ವರದಿಯನ್ನ ಸಲ್ಲಿಸಿದೀವಿ, ಎಲ್ಲ ಮಾಡಿದೀವಿ. ನೋಡಿದರೆ ಅದಕ್ಕೆ ತಕ್ಕನಾಗಿ ಏನಾದ್ರು ಒಂದು ಪರಿಣಾಮ ಮಾಡಂತ ಯೋಚನೆ ಮಾಡಿದರೆ, ಮತ್ತೆ ಇಲ್ಲಿರ್ತಕ್ಕಂಥ ಶಾಸಕರ ಗಮನಕ್ಕೂ ಅಲ್ಲಿರ್ತಕ್ಕಂಥ ಸ್ಥಳೀಯರು ಹೋಗಿ ಹೇಳಿದ್ದಾರೆ. ಅವರು ಫೋನ್ ಮಾಡಿ ಅಧಿಕಾರಿಗಳಿಗೆ ತಿಳಿಸಿದ್ದಾರೆ, ಏನೋ ಒಂದು ಅನುಕೂಲ ಮಾಡ್ಕೊಡ್ರಿ ಅಂತ ಹೇಳಿದ್ದಾರೆ, ನೋಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಇಲ್ಲಿರ್ತಕ್ಕಂಥ ವಾಲ್ಮೀಕಿ ಸಂಘದವ್ರಿಗೂ ತಿಳಿಸಿದೀವಿ, ಮತ್ತೆ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷರಿಗೂ ತಿಳಿಸಿದ್ದೀವಿ, ಇಂಥ ಪ್ರಾಬ್ಲಮ್ ಇದೆ ನೋಡ್ರಿ ಅಂತ ಹೇಳಿ. ಅವರು ಸದ್ಯದಲ್ಲೇ ಆ ಊರುಗಳಿಗೆ ಭೇಟಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಎಷ್ಟು ಮಟ್ಟಿಗೆ ನಿಜ ಆಗುತ್ತೆ ಅನ್ನೋ ಗೊತ್ತಿಲ್ಲ. ಅಲ್ಲಿ ಇರ್ತಕ್ಕಂಥ ಜನಗಳಿಗೆ ಎಷ್ಟು ಮಟ್ಟಿಗೆ ಈ ಸಮಸ್ಯೆ ಸಾಲ್ವ್ ಆಗುತ್ತೋ ಗೊತ್ತಿಲ್ಲ. ನಾವು ಸಾಲ್ವ್ ಆಗುತ್ತೆ ಅಂತೇಳಿ ನಾವು ಆಶಾಭಾವನೆಯಿಂದ ಕಾಯ್ತಾ ಇದ್ದೀವಿ.
ಈಗ ನೀವು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಅಧ್ಯಕ್ಷರು ಅಂದ್ರೆ ಇಲ್ಲಿ ನಿಮ್ಮ ತಾಲೂಕಿನವರ ಅಥವಾ ಏನು ರಾಜ್ಯ ಮಟ್ಟದಲ್ಲಿ ಕೊಟ್ಟಿದ್ದೀರಾ?
ನಮ್ಮ ತಾಲೂಕು ಇಲ್ಲ, ನಮ್ಮ ತಾಲೂಕಲ್ಲಿ. ರಾಜ್ಯ ಮಟ್ಟದಲ್ಲಿ ನಾವು ಕೊಡಕ್ಕಾಗಲ್ಲ. ನಮ್ಮ ತಾಲೂಕಲ್ಲಿ ಇರ್ತಕ್ಕಂಥ ಗ್ಯಾರಂಟಿ ಅನುಷ್ಠಾನ ಸಮಿತಿಗೆ ಕೊಟ್ರೆ ಅವರು ಬಂದೆಲ್ಲ ನೋಡಿ ಲೆಟರ್ ಬರೀಬೇಕು ಜಿಲ್ಲೆಗೆ.
ಮಹಾರಾಜ್ ಅವರೇ, ಈ ಒಂದು ಸಮಸ್ಯೆಯನ್ನ ನೀವು ಅಲ್ಲಿ ಸ್ಥಳೀಯರಾಗಿರೋದ್ರಿಂದ ನೀವು ಯಾರ ಗಮನಕ್ಕೆ ತರೋದಕ್ಕೆ ಪ್ರಯತ್ನವನ್ನ ಮಾಡಿದಿರಿ?
ಸರ್, ನಾವು ಸದ್ಯಕ್ಕೆ ಈಗ ಅಧಿಕಾರಿಗಳ ಗಮನಕ್ಕೆ ತಂದಿದೀವಿ ಸರ್, ಅಷ್ಟೇ.
ಓಕೆ.
ಅಧಿಕಾರಿಗಳ ಗಮನಕ್ಕೆ ತಂದಿವಿ, ಅವ್ರು ಅದೇ ಈಗ ಆಯ್ತಪ್ಪ ಮಾಡೋಣ ನೋಡೋಣ ಅಂತ ಹೇಳ್ತಾ ಇದಾರೆ.
ಓಕೆ. ಅಲ್ಲ, ಇಲ್ಲಿಂದ ಹೋದವರಿಗೆ ಅಲ್ಲಿ ವಾಲ್ಮೀಕಿ ಸಿಗ್ತದೆ ಅಂದ್ರೆ ಅದು ಯಾವ ರೀತಿಯ ಚೇಂಜ್ ಆಗ್ತದೆ? ಟೆಕ್ನಿಕಲ್ ಸಮಸ್ಯೆನಾ ಏನಿದು ಅಂತ ಹೇಳಿ, ಏನು ಅಧಿಕಾರಿಗಳ ನಿರ್ಲಕ್ಷ್ಯನ?
ಅದು ಅರ್ಥ ಆಗ್ತಾ ಇಲ್ಲ ಸರ್ ಈಗ.
ಅಲ್ಲ, ಯಾಕೆ ಸಿಗ್ತಾ ಇಲ್ಲ ಅಂತ ಹೇಳಿ. ಯಾಕಂತ ಹೇಳಿ ಇಲ್ಲಿಂದ ಹೋದವರಿಗೆ ವಾಲ್ಮೀಕಿ ಸಮುದಾಯದ ಒಂದು ಜಾತಿ ಪ್ರಮಾಣ ಪತ್ರ ಅಲ್ಲಿ ಸಿಗ್ತಾ ಇದೆ. ಆದ್ರೆ ಅಲ್ಲಿಂದ ಬೋಯ ಸಮಾಜದಿಂದ ಬಂದ್ರು ಅಂದ್ರೆ ನಿಮ್ಮ ಸಂಸ್ಕೃತಿ ಎಲ್ಲವೂ ಕೂಡ ಒಂದೇ ಆಗಿದೆ. ಬರೀ ಟೆಕ್ನಿಕಲಿ ಒಂದು ಹೆಸರಿನಿಂದ ಮಾತ್ರ, ಅಂದ್ರೆ ಆ ಬೋಯ ಇಲ್ಲಿ ವಾಲ್ಮೀಕಿ ಅಂತ ಹೇಳಿ ಕನ್ವರ್ಟ್ ಆಗ್ಬೇಕು. ಅದು ಯಾಕೆ ಆಗ್ತಿಲ್ಲ ಅಂದ್ರೆ ಅದು ಯಾಕೆ ಆಗ್ತಿಲ್ಲ ಅಂತ ಹೇಳಿ.
ಗಮನಕ್ಕೆ ತಂದಾಗ ತಹಸೀಲ್ದಾರ್ ಅವರೇ ಹೇಳಿ, ತಾಲೂಕು ತಹಸೀಲ್ದಾರ್ ಅವರೇ ಹೇಳಿದ್ರು, ಅವ್ರ ಹತ್ರನೇ ಮಾಡಿದ್ರು. ಇಲ್ಲಿ ಬೋಯ ಸಮುದಾಯ ಅನ್ನುವಂಥದ್ದು ಇಲ್ವೇ ಇಲ್ಲ ಕರ್ನಾಟಕದಲ್ಲಿ, ಆಂಧ್ರದಲ್ಲಿ ಇದೆ. ಹಾಗಾಗಿ ಇಲ್ಲಿಂದ ಹೋಗಿರ್ತಕ್ಕಂಥ ಹೆಣ್ಮಕ್ಳಿಗೆ ಅಲ್ಲಿ ಬೋಯ ಅಂತ ಹೇಳಿ ಸೇರ್ಸ್ಕೊಂಡ್ಬಿಡ್ತಾರೆ, ನಾಯಕ ಗೀಕ ಅವೆಲ್ಲ ಏನಿಲ್ಲ ಅಲ್ಲಿ.
ಇಷ್ಟೊತ್ತು ಈ ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕು ಸೇರಿದಂತೆ ಗಡಿಭಾಗದಲ್ಲಿ, ಆಂಧ್ರ ಪ್ರದೇಶ ಹಾಗೂ ಕರ್ನಾಟಕದ ಗಡಿಭಾಗದಲ್ಲಿ ಏನು ಒಂದು ವೈವಾಹಿಕ ಸಂಬಂಧಗಳು, ಅಂದ್ರೆ ಆಂಧ್ರದಿಂದ ಕರ್ನಾಟಕಕ್ಕೆ ಹೆಣ್ಣು ಮಕ್ಕಳನ್ನ ಕರ್ಕೊಂಡು ಬಂದು ಮದುವೆ ಆಗುವಂತದ್ದು, ಇಲ್ಲಿನ ಹೆಣ್ಮಕ್ಳನ್ನ ಅಲ್ಲಿಗೆ ಕೊಟ್ಟು ಮದುವೆ ಮಾಡಿರುವಂತದ್ದು, ಈ ರೀತಿಯಾದಂತಹ ಒಂದು ವೈವಾಹಿಕ ಸಂಬಂಧಗಳು ಬೆಳೆದಿವೆ. ಆದ್ರೆ ಈ ಒಂದು ಸಂಬಂಧದಲ್ಲಿ ಬೆಳೆದಂತ ಸಂದರ್ಭದಲ್ಲಿ ಅಲ್ಲಿಂದ ಬರುವಂತಹ ಹೆಣ್ಮಕ್ಳು ಏನಿದ್ದಾರೆ ಅವರಿಗೆ ಬೋಯ ಅಂತೇಳಿ ಅವರ ಜಾತಿ ಕಾಲಂನಲ್ಲಿ ಇರ್ತದೆ. ಆದ್ರೆ ಇಲ್ಲಿ ಬಂದ ನಂತರ ಅದು ವಾಲ್ಮೀಕಿ ಅಂತೇಳಿ ಬದಲಾವಣೆ ಆಗ್ತಾ ಇಲ್ಲ. ಅದೇ ರೀತಿಯಾಗಿ ಇಲ್ಲಿಂದ ಹೋದಂತಹ ನಾಯಕ ಸಮುದಾಯದ ಹೆಣ್ಮಕ್ಳು ಅಲ್ಲಿ ಬೋಯ ಎಂಬಂತ ಒಂದು ಜಾತಿ ಕಲಂನಲ್ಲಿ ಸೇರಿಸಲಾಗ್ತದೆ ಮತ್ತು ಅಲ್ಲಿನ ಎಲ್ಲ ಒಂದು ಸೌಲಭ್ಯಗಳನ್ನ, ಸರ್ಕಾರದಿಂದ ಸಿಗುವಂತ ಎಲ್ಲ ಸೌಲಭ್ಯಗಳನ್ನ ಕೊಡಲಾಗ್ತದೆ. ಆದ್ರೆ ಇಲ್ಲಿನ ಅಧಿಕಾರಿಗಳು ಟೆಕ್ನಿಕಲ್ ಒಂದು ರೀಸನ್ ಅನ್ನ ಕೊಟ್ಟು ಈ ಒಂದು ಹೆಸರು ಅಂದ್ರೆ ಜಾತಿ ಕಲಂನಲ್ಲಿ ಬದಲಾವಣೆಯನ್ನ ಮಾಡದೇ ಇರೋದ್ರಿಂದಾಗಿ ಚಿತ್ರದುರ್ಗ ಜಿಲ್ಲೆಯ ಬಹಳಷ್ಟು ತಾಲೂಕುಗಳು, ಗಡಿನಾಡು ಗ್ರಾಮಗಳಲ್ಲಿ ಈ ಒಂದು ಸಮಸ್ಯೆ ತಲೆದೋರಿದೆ. ಆದಷ್ಟು ಬೇಗನೆ ಸರ್ಕಾರ ಈ ಒಂದು ಸಮಸ್ಯೆಯತ್ತ ನೋಡಿ ಇದನ್ನ ಯಾವ ರೀತಿಯಾಗಿ ಪರಿಹಾರ ಮಾಡಬಹುದು. ಯಾಕಂತ ಹೇಳಿದ್ರೆ ಬೋಯ ಹಾಗೂ ವಾಲ್ಮೀಕಿ ಸಮುದಾಯ ಒಂದೇ ಎಂಬಂತಹ ಒಂದು ಹೇಳಿಕೆಗಳನ್ನ, ಒಂದು ಮಾಹಿತಿಯನ್ನ ಅಲ್ಲಿನ ಸ್ಥಳೀಯರು ಕೊಡ್ತಾ ಇರುವಂತದ್ದು. ಹಾಗಾಗಿ ಇಷ್ಟೊತ್ತಿನವರೆಗೆ ನಮ್ಮ ಜೊತೆಗೆ ಈ ಒಂದು ವಿಚಾರದ ಕುರಿತಂತೆ ಚಂದ್ರಪ್ರಕಾಶ್ ಅವರು, ಅದೇ ರೀತಿಯಾಗಿ ಆ ಒಂದು ಉರ್ತಾಳು ಗ್ರಾಮದ ಮಹಾರಾಜ ಅವರು ಕೂಡ ಈ ಒಂದು ಚರ್ಚೆಯಲ್ಲಿ ಭಾಗವಹಿಸಿ ಅಲ್ಲಿನ ಸಮಸ್ಯೆಗಳನ್ನ ತಿಳಿಸಿದ್ದಾರೆ. ಇಬ್ಬರಿಗೂ ಕೂಡ the federal ಕರ್ನಾಟಕ ವತಿಯಿಂದ ನಿಮಗೆ ಧನ್ಯವಾದಗಳು ಸರ್. ನಮಸ್ಕಾರ.
ಧನ್ಯವಾದಗಳು ಅನಿಲ್ ಸರ್, ನಿಮ್ಗೂ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.